ನನ್ನ ಮಾಲೋ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷಗಳಿಗೆ ನಾನು ಧನ್ಯವಾದವನ್ನು ಹೇಳಬೇಕಾಗ್ತದೆ ನನ್ನನ್ನು ಈ ಒಕ್ಕೂಟಕ್ಕೆ ಮೂರನೇ ಬಾರಿಗೆ ಆಯ್ಕೆ ಮಾಡೋದಕ್ಕೆ ಪಕ್ಷಾತೀತವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಕೊಟ್ಟಂಥ ಸಹಕಾರದಿಂದ ಆಕಸ್ಮಿಕವಾಗಿ ನಾನು ನಿರ್ದೇಶನಾಗಿ ಹೋಗಿದ್ದು ಅದರ ಮೂರನೇ ಬಾರಿಗೂ ಕೂಡ ನನ್ನ ಜಯಶೀಲ್ರಾಗಿ ಮಾಡಿದ್ದಾರೆ ಅಂತ ಇವತ್ತು ನನ್ನ ವೈಯಕ್ತಿಕವಾದ ಡಿಕ್ಲೇರನ್ನು ಮಾಡಿಕೊಳ್ತಾ ಇದ್ದೀನಿ ಇವತ್ತು ಸ್ಕೂಟ್ನಿ ಇತ್ತು ಆ ಸ್ಕೂಟ್ನಿನಲ್ಲಿ ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಏನಿತ್ತು ಆ ಕ್ಯಾಂಡಿಡೇಟ್ಗೆ ಸೂಸುಕರೆ ಸಹಿತ ಸಿಕ್ಕಿರಲಿಲ್ಲ ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರುಗಳು ಕನಿಷ್ಠ ಅರ್ಹ ಪಟ್ಟಿಯಲ್ಲಿ ಏನಿತ್ತು ವೋಟರ್ ಲಿಸ್ಟಲ್ಲಿ ಅರ್ಹ ಪಟ್ಟಿಯಲ್ಲಿ ಏನು ಇತ್ತು ಅವರಲ್ಲಿ ಒಬ್ಬರು ಕೂಡ ಸೂಚಕರ ಹಾಕೋರು ಸಿಕ್ಕಿರಲಿಲ್ಲ ವಿರೋಧ ಪಕ್ಷದವರು ಕರಡು ಮತದಾರ ಪಟ್ಟಿಯಲ್ಲಿದ್ದಂಥ ಅನರ್ಹ ಪಟ್ಟಿಯಲ್ಲಿದ್ದಂಥ ಒಬ್ಬರನ್ನು ಸೈನ್ ಹಾಕಿ ಅಪ್ಲಿಕೇಶನ್ ಹಾಕಿದರು ಅದು ಇವತ್ತು ರಿಜೆಕ್ಟ್ ಆಗಿದೆ ನಂದು ಸಿಂಗಲ್ ಅಪ್ಲಿಕೇಶನ್ಸ್ ಆಗಿದೆ ಅದರಿಂದ ನಾನು ನಮ್ಮ ತಾಲೂಕಿನ ಜನತೆಗೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರ ಧನ್ಯವಾದಗಳ ಜೊತೆಗೆ ಮತ್ತು ನಮ್ಮ ಕೋಲಾರ ಒಕ್ಕೂಟ ಕೋಲಾರ ಜಿಲ್ಲೆ ಇವತ್ತು ಅಪ್ಲಿಕೇಶನ್ಸ್ ಸ್ಕೂಟ್ನಿ ಫೈನಲ್ ಆಗಿದೆ ಎಲ್ಲ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಗೆಲ್ಲಬೇಕಾಗ್ತದೆ ಅವ್ರಿಗೆಲ್ಲ ನಮ್ಮ ಕಾಂಗ್ರೆಸ್ಸಿನ ನಾಯಕರುಗಳು ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕಾಗ್ತದೆ ವಿಶೇಷವಾಗಿ ನನ್ನ ಮಾಲೂರು ತಾಲೂಕಲ್ಲೂ ಕೂಡ ಇವತ್ತೇನು ಕೋಲಾರ ಜಿಲ್ಲೆ ಹದಿಮೂರಲ್ಲಿ ಒಂದು ಕ್ಲಿಯರ್ ಆಗಿದೆ ಇನ್ನು ಒಂದು ಕಸ್ಬಾ ಇದೆ ಕಸ್ಬಾ ಅಭ್ಯರ್ಥಿ ಶ್ರೀನಿವಾಸವ್ರನ್ನೂ ಕೂಡ ಅದೇನೇ ಆಗಲಿ ಗೆಲ್ಲಿಸ್ಕೊಂಡ್ಬರ್ತೇನೆ ಬರ್ತೇನೆ ಜೊತೆಗೆ ಮಹಿಳಾ ನಿರ್ದೇಶಕರು ಕೂಡ ಮಾಲೂ ತಾಲೂಕ್ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಮತ್ತು ಒಕ್ಲೇರಿ ಈ ಕ್ಷೇತ್ರಕ್ಕೆ ಮಹಿಳಾ ಅಭ್ಯರ್ಥಿ ಕಾಂತಕ್ಕ ಸೋಮಣ್ಣವರು ಕೂಡ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ಸ್ ಇದೆ ಅವರು ಕೂಡ ಇವತ್ತು ಸ್ಕೂಟಿಯಲ್ಲಿ ಆಗಿದೆ ಇನ್ನೊಂದು ನಾನು ಖುಷಿ ಪಡೋದೇನೆಂದರೆ ನಮ್ಮ ಎಲ್ಲ ಕಾಂಗ್ರೆಸ್ ನಾಯಕರಿಗೂ ರಿಕ್ವೆಸ್ಟ್ ಮಾಡೋದೇನೆಂದರೆ ಇವತ್ತು ಮಹಿಳಾ ನಮ್ಮ ಕ್ಷೇತ್ರದ ಅಭ್ಯರ್ಥಿ ಐದು ವರ್ಷ ನಿರ್ದೇಶಕರಾಗಿ ಕೆಲಸ ಮಾಡಿದ್ದು ಮತ್ತು ಇವತ್ತು ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ ಫೈಲ್ ಮಾಡಿರೋದು ಇವತ್ತು ಸ್ಕೂಟ್ನಿಯಲ್ಲಿ ಅಕ್ಸೆಪ್ಟ್ ಆಗಿರೋದು ನಾನು ನಮ್ಮ ನಾಯಕರುಗಳಿಗೆ ಹೇಳ್ತೇನೆ ಇವತ್ತು ಇನಾಮ್ಲೇಷನ್ ಆಗ್ತದೆ ಇವತ್ತು ನಂದು ಒಬ್ಬಂದು ಇವತ್ತು ಇನಾಮ್ಲೇಷನ್ ಆಗಿದೆ ಅಂತ ಖುಷಿ ಪಡೋವಂಥದ್ದೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು ಮನಸ್ಸು ಮಾಡಿದರೆ ಮಹಿಳಾ ನಿರ್ದೇಶಕರ ಅಭ್ಯರ್ಥಿ ಇವತ್ತು ಸಿಂಗಲ್ ಕ್ಯಾಂಡಿಡೇಟ್ ಇದೆ ಇರೋದು ಪಕ್ಷದ ಕ್ಯಾಂಡಿಡೇಟ್ ಇಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಒಂದು ಅಭ್ಯರ್ಥಿನ ಹಾಕಿರೋದ್ರಿಂದ ನಾನು ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರುಗಳಿಗೆ ಸೀನಿಯರ್ಸ್ ಅನ್ನೋರಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ ಇವತ್ತು ಜಿಲ್ಲೆಯಲ್ಲಿ ಕಾಂಗ್ರೆಸ್ಸು ಬಲಿಷ್ಠವಾಗಿದೆ ನಾವು ಕೂಡ ಒಟ್ಟಿಗೆ ಒಗ್ಗಟ್ಟಾಗಿದ್ದೀವಿ ಅಂತ ಒಂದು ಸಂದೇಶವನ್ನು ಕೊಡಬೇಕಾದ್ರೆ ಐದು ವರ್ಷ ನಿರ್ದೇಶ ಕೆಲಸ ಮಾಡಿದಂಥ ಕಾಣ್ತಾಕೊಂಡವ್ರ ಮೇಲೆ ತಾವು ಏನು ಅರ್ಜಿ ಹಾಕ್ಸಿದ್ರು ಅದನ್ನು ನಾಳೆ ನಾಳೆದು ಎರಡು ದಿವಸ ಅವಕಾಶ ಇದೆ ವಾಪಸ್ ತಗೊಂಡ್ರೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ ಅಂತ ನಾನು ಅದು ಕೂಡ ರಿಕ್ವೆಸ್ಟ್ ಮಾಡ್ಕೋತೀನಿ ಅದ್ರ ಜೊತೆಗೆ ಮಹಿಳಾ ನಿರ್ದೇಶಕ ಜೊತೆಗೆ ಬಂಗಾರಪೇಟೆಗೂ ಕೂಡ ಅಷ್ಟೇ ನಮ್ಮ ಶಾಸಕರು ನಾರ ಸಮರ ಹಾಕಿದ್ದಾರೆ ನನ್ನ ಮೊನ್ನೆ ಕೂಡ ಸ್ವಾಗತ ಬಯಸಿದ್ದಾರೆ ಈಗಲೂ ಕೂಡ ಯಾರ ಮೇಲೂ ಕಾಂಗ್ರೆಸ್ ಅವ್ರ ಮೇಲೆ ಅನುಮಾನ ಬೇಡ ಸ್ವಾಗತವನ್ನು ಬಯಸ್ತೇವೆ ಅವರು ಕೂಡ ಗೆದ್ದು ಬರಲಿ ಅಂತೇಳಿ ಆರೈಸ್ತೇವೆ ಅದ್ರ ಜೊತೆಗೆ ಇನ್ನೊಂದು ಇತಿಹಾಸ ಇದೆ ಎಮ್ ಬಿ ಕೃಷ್ಣಪ್ಪನವರು ತ ನಮ್ಮ ದೇಶದಲ್ಲಿ ಹೆಸರು ಮಾಡಿದಂಥವ್ರು ನಮ್ಮ ರಾಜ್ಯ ನಾಯಕರುಗಳಾಗಿ ರಾಷ್ಟ್ರೀಯ ನಾಯಕರುಗಳಾಗಿ ಕೇಂದ್ರ ಮಂತ್ರಿಗಳಾಗಿ ಅವರು ಮಾಡಿದಂಥ ಹೆಸರು ಇವತ್ತು ನಾವೇನಾದರೂ ಕೆ ಎಮ್ ಎಪ್ ಇದೆ ಅಂದರೆ ಎಮ್ ವಿ ಕೃಷ್ಣಪ್ಪನವ್ರು ನಾವು ತಿಳ್ಕೊಳ್ಳೇಬೇಕಾಗ್ತದೆ ಐನೋದ್ಯಮವನ್ನು ನಮ್ಮ ರಾಜ್ಯಕ್ಕೆ ತಂದಂಥ ನಾಯಕರು ಅದ್ರ ಜೊತೆಗೆ ಬೆಂಗಳೂರಿಂದ ವಿಭಜನಾಗಿ ಕೋಲಾರಕ್ಕೆ ಬಂದು ಸುಮಾರು ನಲವತ್ತು ವರ್ಷ ಅವತ್ತಿಂದ ಇವತ್ತುವರೆಗೂ ಕೂಡ ಆ ಎಮ್ ಇ ಕೃಷ್ಣಪ್ಪನವರು ಮಗ ಜೈಸಿಂಹ ಕೃಷ್ಣಪ್ಪ ಅವರು ಕೂಡ ಇವತ್ತು ಎಂಟನೇ ಬಾರಿಗೆ ಅವರು ಅಭ್ಯರ್ಥಿ ಆಗ್ತಾಯಿದ್ದಾರೆ ಅದು ಕೂಡ ಖುಷಿ ಪಡ್ದು ಏನಂದರೆ ಇರೋಧ ಪಕ್ಷದ ಅಭ್ಯರ್ಥಿ ಯಾರೂ ಕ್ಯಾಂಡಿಡೇಟ್ ಹಾಕಿಲ್ಲ ಎಮ್ ಇ ಕೃಷ್ಣಪ್ಪನವ್ರ ಮೇಲೆ ಅಲ್ಲೂ ಕೂಡ ಕಾಂಗ್ರೆಸ್ ಕಾಂಗ್ರೆಸ್ನವರೇ ಹಾಕಿರೋದ್ರಿಂದ ಅಲ್ಲಿನ ಶಾಸಕರಾಗಿರ್ಬೋದು ನಮ್ಮೆಲ್ಲ ನಾಯಕರುಗಳು ರಿಕ್ವೆಸ್ಟ್ ಮಾಡ್ತೇನೆ ಅಲ್ಲೂ ಕೂಡ ನಾಳೆ ನಾಳಿದ ಎರಡು ದಿವಸ ಅವಕಾಶ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮೆಸೇಜ್ ಹೋಗ್ಬೇಕು ಹೈಕಮಾಂಡ್ಗೆ ಒಂದು ಮೆಸೇಜ್ ಹೋಗಬೇಕು ಈ ಎರಡು ಮಹಿಳಾ ನಿರ್ದೇಶಕರು ಮತ್ತು ಕೆ ಜಿ ಎಫ್ ನಿರ್ದೇಶಕರು ನಾಳೆ ನಾಳಿದ್ದು ನಮ್ಮ ನಾಯಕರು ಮನಸ್ಸು ಮಾಡಿದರೆ ಈ ಕೋಲಾರ ಒಕ್ಕೂಟ ಹದಿಮೂರು ನಿರ್ದೇಶಕರ ಚುನಾವಣೆಯಲ್ಲಿ ಮೂರು ಇನಾಮಿನೇಷನ್ ಆಗ್ತದೆ ಇದನ್ನು ನಮ್ಮ ನಾಯಕರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಅದ್ರ ಜೊತೆಯಲ್ಲಿ ಎರಡಿದೆ ಎರಡೂ ಕೂಡ ನಾವು ಅಲ್ಲಿ ನಮ್ಮ ರಾಜೇಂದ್ರ ಗೌಡ್ರಾಗಿರ್ಬೋದು ಒಂದು ಕ್ಷೇತ್ರಕ್ಕೆ ಇನ್ನೊಂದು ಸರ್ವಗ್ರಿ ಗೌಡ್ರಾಗಿರ್ಬೋದು ಒಂದು ಕ್ಷೇತ್ರಕ್ಕೆ ಅದು ಕೂಡ ಅಲ್ಲಿ ಆದಿನಾರಾಯಣ ಮತ್ತು ಅವರು ನಮ್ಮ ಕೋಲಾರ ಶಾಸಕರು ತುಂಬ ಜವಾಬ್ದಾರಿಯಿಂದ ಜವಾಬ್ದಾರಿ ತಗೊಂಡ್ರಿಂದ ಅಲ್ಲೂ ಕೂಡ ಗೆಲ್ತವೆ ಎರಡು ಕೆಡೂ ಗೆಲ್ತವೆ ಕೋಲಾರ ತಾಲೂಕಿನ ಮೂರು ನಿರ್ದೇಶಕರಾಗಿದೆ ಒಂದು ನಮ್ಮ ಗೋಪಾಲ್ ಗೌಡರು ಒಂದು ಕ್ಷೇತ್ರಕ್ಕೆ ಇನ್ನೊಂದು ಕ್ಷೇತ್ರಕ್ಕೆ ನಮ್ಮ ರಮೇಶ್ ಒಂದು ಕ್ಷೇತ್ರಕ್ಕೆ ಇನ್ನೊಂದು ಕ್ಷೇತ್ರಕ್ಕೆ ಸೋಮಣ್ಣ ನಾಗನಳ ಸೋಮಣ್ಣರು ಒಂದು ಕ್ಷೇತ್ರಕ್ಕೆ ಒಳ್ಳೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇಲ್ಲೂ ಕೂಡ ಎಮ್ ಎಲ್ ಸಿ ಅವರು ಅನಿಲ್ ಅವರು ಮತ್ತು ಶಾಸಕರು ಕೂಡ ತುಂಬ ಒಗ್ಗಟ್ಟ ಕೆಲಸ ಮಾಡ್ತಾರಿಂದ ಆ ಮೂರು ಕೂಡ ಗೆಲ್ತದೆ ಶ್ರೀನಿವಾಸ್ಪುರ ಕೂಡ ಅಷ್ಟೇ ಒಂದು ಕ್ಷೇತ್ರಕ್ಕೆ ಮಂಜುನಾಥ್ ಇನ್ನೊಂದು ಸೋತ ಕ್ಷೇತ್ರಕ್ಕೆ ನಮ್ಮ ಅನ್ಮೇಶ್ ಅವರು ಆ ಮಾಜಿ ನಮ್ಮ ನಿರ್ದೇಶನ ಕೆಲಸ ಮಾಡಿದಂಥವರು ಆ ಎರಡೂ ಕ್ಷೇತ್ರ ಸನ್ಮಾನ್ಯ ರಮೇಶ್ ಕುಮಾರ್ ಅನ್ನೋರು ತುಂಬ ಜವಾಬ್ದಾರಿಯಿಂದ ಅಭ್ಯರ್ಥಿಗಳು ಆಯ್ಕೆ ಮಾಡಿದ್ದಾರೆ ಆ ಎರಡೂ ಕೂಡ ಗೆಲ್ತದೆ ಓವರ್ ಆಲ್ ನಮ್ಮ ಒಕ್ಕೂಟದಲ್ಲಿ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಗಳು ಗೆಲ್ತಾರೆ ಅದ್ರ ಜೊತೆಗೆ ವಿಶೇಷವಾಗಿ ಕೋಲಾರ ಮಹಿಳಾ ನಿರ್ದೇಶಕರು ಮೊದಲು ಒಂದಿತ್ತು ಕೋಲಾರ ಜಿಲ್ಲೆಗೆಲ್ಲ ಅದೇ ನೆನಪಿದೆ ನನಗೆ ಅದು ಎರಡೂ ಕೂಡ ಆಗಿದೆ ಒಂದು ಕಡೆ ಮಾಲೂರು ಬಂಗಾರಪೇಟೆ ಕೆ ಜಿ ಎಫ್ ಆದರೆ ಇನ್ನೊಂದು ಕಡೆ ಕೋಲಾರ ಮತ್ತು ಮುಳುಬಾಗಿಲು ಶ್ರೀನಿವಾಸಪುರಕ್ಕೆ ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ರೇಣುಕಮ್ಮನವರು ಈಗಾಗಲೇ ನಮ್ಮ ಪ ಪಕ್ಷದ ನಾಯಕರು ತೀರ್ಮಾನ ಮಾಡಿದ್ದಾರೆ ಅದು ಕೂಡ ಅಷ್ಟೇ ಅತಿ ಹೆಚ್ಚಿಗೆ ಮುಳುಬಾಗ್ಲು ಮತ್ತು ಕೋಲಾರ ಓಟ್ ಇರೋದ್ರಿಂದ ಮತ್ತು ಶ್ರೀನಿವಾಸ್ಕರ್ ಇರೋದ್ರಿಂದ ಎಲ್ಲ ನಮ್ಮ ನಾಯಕರುಗಳೆಲ್ಲರೂ ಕೂಡ ಆ ಮಹಿಳಾ ನಿರ್ದೇಶಕರು ಗೆಲ್ಲಿಸಿ ನಮ್ಮ ಮೆಜಾರಿಟಿ ರೈತ ಮಹಿಳೆ ಮೆಜಾರಿಟಿ ನಮ್ಮ ಆಡಳಿತ ಮಾಡಲಿ ಬರ್ತದೆ ನಮ್ಮ ಮಿಲ್ಕುನಿಗೆ ಇವತ್ತೇನು ನಿರ್ದೇಶಕಾಗಿ ಬರೋರು ಎಲ್ಲ ಕೂಡ ರೈತರು ರೈತರ ಮಕ್ಕಳು ಮತ್ತು ಸಂಸ್ಥೆಯ ಕಟ್ಟಿರುವಂಥವ್ರು ಸಂಸ್ಥೆ ಕಟ್ಟಿದ್ವಿ ನಾನು ಒಂದು ಖುಷಿ ಪಡೋದೇನೆಂದರೆ ಇವತ್ತು ಕೆಲವು ನಾಯಕರುಗಳು ಟೀಕೆ ಟಿಪ್ಪಣಿಗಳು ಕೇಳ್ತಾ ಇದ್ ನಾವು ನೋವು ಕೂಡ ಆಗ್ತದೆ ಒಂದು ಕಡೆ ಯಾಕೆ ಅಂತ ಇವತ್ತು ನಾವೇನಾದರೂ ಆ ಟೀಕೆ ಟಿಪ್ಪಣಿಗಳು ನಿಜ ಆಗಿದ್ದರೆ ಇವತ್ತು ಮಾಲೋತ್ಕ ಜನತೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳು ತಿರಸ್ಕರಿಸ್ತಾಯಿದ್ರು ಇವತ್ತು ಆಕ್ಸೆಪ್ಟ್ ಮಾಡಿದ್ದಾರೆ ನಂಜೇಗೌಡರು ಹತ್ತು ವರ್ಷ ನಾವು ಇಲ್ಲಿಂದ ಕಳಿಸಿದ ಮೇಲೆ ಆ ಸಂಸ್ಥೆನಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದಾರೆ ಆಡಳಿತ ಮಂಡಳಿಯ ಸಹಕಾರ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಸಹಕಾರ ಮಂತ್ರಿಗಳು ರಾಜಣ್ಣವರು ಮತ್ತು ಜಿಲ್ಲಾ ಮಂತ್ರಿಗಳಾದಂಥ ಸುರೇಶ್ ಅವರು ಎಲ್ಲ ಶಾಸಕರು ಸಹಕಾರವನ್ನು ತಗೊಂಡು ಸುಧಾಕರ್ ಸಾಹೇಬರು ಎರಡು ಜಿಲ್ಲೆಯ ನಾಯಕರು ಇವರೆಲ್ಲರ ಸಹಕಾರವನ್ನು ತಗೊಂಡು ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಈ ಅವಧಿಯ ಆಡಳಿತ ಮಂಡಳಿ ಸರ್ಕಾರದ ಸಹಕಾರದಿಂದ ಎಂ ಕೆ ಗೋಡಂಡೇರಿ ಆಗಿರ್ಬೋದು ಸೋಲಾರ್ ಪ್ಲ್ಯಾಂಟ್ ಆಗಿರ್ಬೋದು ಐಸ್ ಕ್ರೀಮ್ ಪ್ಲಾಂಟ್ ಆಗಿರ್ಬೋದು ನಮ್ಮ ಹಾಸ್ಟ್ಲು ಹಾಲು ಉತ್ಪಾದಕರ ಮಕ್ಕಳಿಗೆ ಬೆಂಗಳೂರು ಹಾಸ್ಟ್ಲ್ ಮಾಡಿರ್ಬೋದು ಇತಿಹಾಸ ಪುಟಗಳಲ್ಲಿ ಉಳ್ಕೊಂಡಂಥ ಐದು ವರ್ಷ ಆಡಳಿತ ಮಂಡಳಿ ಸರ್ಕಾರದ ಸಹಕಾರವನ್ನು ತಗೊಂಡು ಮಾಡಿದರೂ ಸಹಿತ ವೈಯಕ್ತಿಕವಾಗಿ ಟೀಕೆ ಮಾಡೋರಿಗೆ ನನ್ನ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳು ನಾನು ಇನಾಮಿನೇಷನ್ ಮಾಡುವ ಮುಖಾಂತರ ಒಂದು ಸಂದೇಶವನ್ನು ಈ ಕೋಲಾರ ಕೋಲಾರ ಜಿಲ್ಲೆಯ ಜನತೆಗೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಕೊಟ್ಟಿದ್ದಾರೆ ದಯವಿಟ್ಟು ಎಲ್ಲ ಮುಖಂಡರು ಒಟ್ಟಿಗೆ ಒಗ್ಗಟ್ಟೆ ಕೆಲಸ ಮಾಡಿ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿನ ಗೆಲ್ಲಿಸಿಕೊಂಡು ಕೋಲಾರ ಒಕ್ಕೂಟ ಆಡಳಿತ ಮಂಡಳಿಯನ್ನ ಆಡಳಿತ ಐದು ವರ್ಷ ನಡೆಸಿದ್ವಿ ಮತ್ತೆ ನಮ್ಮದೇ ಆಡಳಿತ ಬರ್ತದೆ ಅದ್ರಲ್ಲಿ ಅನುಮಾನ ಇಲ್ಲ ನಮಸ್ಕಾರ